ಸರ್, ನನ್ನ ಹೆಸರು ಬಂದ್ಬಿಟ್ಟು ಮೋಕ್ಷಿತ್ ಅಂತ. ನಮ್ಮ ಶಾಪ್ ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್, ಕಡೂರು, ಉಳ್ಕಿಂಕಲ್ಲು, ತುರುನಳ್ಳಿ ಕ್ರಾಸಲ್ಲಿ ಬರುತ್ತೆ ಸರ್. ಐನೂರು ಪ್ರಾಡಕ್ಟ್ಸ್ ಮೇಲ್ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಸರ್. ಸರ್, ನಮ್ಮ ಶಾಪಲ್ಲಿ ಇವಾಗ ಹತ್ತು ಸಾವಿರ ರೂಪಾಯಿ ಮೇಲೆ ಏನು ಪ್ರಾಡಕ್ಟ್ ತಗೊಂಡ್ರು ನಾವು ಒಂದು ಬ್ಯಾಟ್ರಿ ಸ್ಪ್ರೇಯರ್, ಮೂರು ಸಾವಿರ ರೂಪಾಯಿ ವರ್ತಿರೋ ಬ್ಯಾಟ್ರಿ ಸ್ಪ್ರೇಯರ್ನ ಫ್ರೀ ಕೊಡ್ತಾ ಇದೀವಿ ಸರ್. ನಮ್ಮ ಶಾಪಲ್ಲಿ ಸೆವೆನ್ ತೌಸಂಡಿಂದ up to thirty five thousand ತನಕ ಬ್ರಷ್ ಕಟರ್ಸ್ ಸಿಗುತ್ತೆ ಸರ್. ನಿಮಗೆ ಅಪ್ ಟು ಇಪ್ಪತ್ತೈದರಿಂದ ಮೂವತ್ತು ಎಕರೆ ತನಕ ನೀವು ಜೋಳ ಆಗಲಿ, ಭತ್ತ ಆಗಲಿ, ರಾಗಿ ಆಗಲಿ ಎಲ್ಲದನ್ನು ಕಟಾವು ಮಾಡ್ಕೋಬಹುದು.
ಓಕೆ.
ಝೀರೋ ಕಲ್ಟಿವೇಶನ್ಗೆ ಸ್ಟಬಲ್ ಮೂವರ್ನ ಕೊಡ್ತೀವಿ ಸರ್.
ಓಕೆ.
ಅದು ರಿಮೋಟ್ ಅಲ್ಲಿ ಕೊಡ್ತಾ ಇದೀವಿ.
ಓಕೆ.
ಮತ್ತೆ seven H P power weeder almost all ಒಂದು ಇಪ್ಪತ್ತು ಮಾಡಲ್ ನಮ್ಮಲ್ಲಿ ಸಿಗುತ್ತೆ.
ಹೌದು.
ಕಲ್ಟಿವೇಟರ್ ಸಿಗುತ್ತೆ, ಮತ್ತೆ ಬರೀ ಕುಂಟೆ ಸಿಗುತ್ತೆ, ಮತ್ತೆ ಬ್ರಷ್ ಕಟರ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ ಇದನ್ನ.
ಹ್ಞೂ. ಹ್ಞೂ.
ಇದು ಮಂಕಿಗನ್ ಅಂತ ಐತಿ. ನಿಮ್ ಚಾನಲ್ ಇಂದ ಸ್ಟಾರ್ಟಿಂಗ್ ಮೂರ್ ಕಸ್ಟಮರ್ ಯಾರು ಬರ್ತಾರೋ ಅವ್ರಿಗೆ ಮಂಕಿಗನ್ ಕೂಡ ಫ್ರೀ ಕೊಡ್ತೀನಿ ಸರ್. ಚಾಫ್ ಕಟರ್ ಅಲ್ಲಿ ನಿಮಗೆ ಐದು ಮಾಡಲ್ ಸಿಗುತ್ತೆ ಸರ್.
ಹ್ಞೂ.
ನೀವು ಇಲ್ಲಿ ಮಿನಿ ಟ್ರ್ಯಾಕ್ಟರ್ ಕೂಡ ನೋಡ್ಬೋದು, ಓಸ್ ಪೈಪ್ ಬಂಡ್ಲು ಕೂಡ ನೋಡ್ಬೋದು. ಓಸ್ ಪೈಪ್ ಬಂಡ್ಲು ಫ್ರೀ ಕೊಡ್ತೀವಿ. ಫಿಫ್ಟಿ ಟೂ ಸಿ ಸಿ ಇದೆ, ಸಿಕ್ಸ್ಟಿ ತ್ರೀ, ಸಿಕ್ಸ್ಟಿ ಏಯ್ಟ್ ಇದೆ, ಸಿಕ್ಸ್ಟಿ ತ್ರೀ ಇದೆ, ಸೆವೆಂಟಿ ಟೂ ಇದೆ. ನೋಡ್ಬೋದು ನೀವು.
ಓಕೆ
ಜಸ್ಟ್ ನಿಮಗೆ ಒನ್ ಟಚ್ ಅಲ್ಲಿ ಸ್ಟಾರ್ಟ್ ಆಯ್ತು ಸರ್.
ಸರ್.
ನನ್ನ ಹೆಸರು ಬಂದ್ಬಿಟ್ಟು ಮೋಕ್ಷಿತ್ ಅಂತ. ನಮ್ಮ ಶಾಪ್ ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್, ಕಡೂರು, ಉಳ್ಕಿಂಕಲ್ಲು, ತುರುನಳ್ಳಿ ಕ್ರಾಸಲ್ಲಿ ಬರುತ್ತೆ.
ಓಕೆ, ಸೊ ಈ ಅಗ್ರಿ ಶಾಪ್ ಓಪನ್ ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಸರ್, ನಾವು ಅಗ್ರಿ ಶಾಪ್ ಓಪನ್ ಮಾಡ್ಬಿಟ್ಟು ಎರಡು ವರ್ಷ ಆಯಿತು.
ಓಕೆ.
ನಾವು ಎಲ್ಲ ಥರದ ಇಂಪ್ಲಿಮೆಂಟು, ಸ್ಪೇರ್ಸು, ಸರ್ವೀಸು, ಪ್ರತಿಯೊಂದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ ಪ್ರತಿಯೊಂದು ನಮ್ಮಲ್ಲಿ ಅವೈಲೇಬಿಲಿಟಿ ಇರುತ್ತೆ ಸರ್.
ಓಕೆ, ಸೊ ಟೋಟಲ್ ಎಷ್ಟು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಒಂದು ಶಾಪಲ್ಲಿ?
ಸರ್, ನಮ್ಮಲ್ಲಿ almost all five hundred plus products ಸಿಗುತ್ತೆ ಸರ್. ಐನೂರು ಪ್ರಾಡಕ್ಟ್ಸ್ ಮೇಲ್ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ಸರ್.
ಓಕೆ, ಎಲ್ಲಾನು ಅಗ್ರಿಕಲ್ಚರ್ ರಿಲೇಟೆಡೇ?
ಎಲ್ಲ ಅಗ್ರಿಕಲ್ಚರ್ ರಿಲೇಟೆಡ್ ಸರ್. ಪ್ರತಿಯೊಂದು ಪ್ರಾಡಕ್ಟು agriculture related ಪ್ರತಿಯೊಂದು ಹೋಲ್ಸೇಲ್ ಪ್ರೈಸಲ್ಲಿ ನಮ್ಮಲ್ಲಿ ಸಿಗುತ್ತೆ ಸರ್.
Okay.
ಸರ್, ನಮ್ಮ ಶಾಪಲ್ಲಿ ಇವಾಗ ಹತ್ತು ಸಾವಿರ ರೂಪಾಯಿ ಮೇಲೆ ಏನು ಪ್ರಾಡಕ್ಟ್ ತೊಗೊಂಡ್ರು ನಾವು ಒಂದು ಬ್ಯಾಟ್ರಿ ಸ್ಪ್ರೇಯರ್, ಮೂರು ಸಾವಿರ ರೂಪಾಯಿ ವರ್ತಿರೋ ಬ್ಯಾಟ್ರಿ ಸ್ಪ್ರೇಯರ್ನ ಫ್ರೀ ಕೊಡ್ತಾ ಇದೀವಿ ಸರ್. ಹತ್ತು ಸಾವಿರ ರೂಪಾಯಿ ಮೇಲೆ ಅದು ಇದು ಅಂತಿಲ್ಲ, ಯಾವ ಪ್ರಾಡಕ್ಟ್ ತೊಗೊಂಡ್ರು ಹತ್ತು ಸಾವಿರ ರೂಪಾಯಿ ಮೇಲ್ಗಡೆ ಬ್ಯಾಟ್ರಿ ಸ್ಪ್ರೇಯರ್ ಅಬ್ಸಲ್ಯೂಟ್ಲಿ ಫ್ರೀ ಕೊಡ್ತೀವಿ ಸರ್. ನಮ್ಮ ಶಾಪಲ್ಲಿ ಏನೇನು ಪ್ರಾಡಕ್ಟ್ ಸಿಗುತ್ತೆ ಅಂತ ನಾವು ತೋರಿಸ್ಕೊಡ್ತೀವಿ ಇವಾಗ ಸರ್. ನಮ್ಮ ಶಾಪಲ್ಲಿ ಮೇಜರ್ ಬಂದ್ಬಿಟ್ಟು ಬ್ರಷ್ ಕಟರ್. ಬ್ರಷ್ ಕಟರ್ ಇವಾಗ ಕಳೆ ಹೊಡೆಯೋದು ಎಲ್ಲರಿಗೂ ಬೇಕಾದು. ನಮ್ಮ ಶಾಪಲ್ಲಿ ಸೆವೆನ್ ತೌಸಂಡಿಂದ up to thirty five thousand ತನಕ ಬ್ರಷ್ ಕಟರ್ಸ್ ಸಿಗುತ್ತೆ ಸರ್.
ಓಕೆ.
ಎಲ್ಲ ಕ್ವಾಲಿಟಿದು ಸ್ಪೇರ್ಸು, ಸರ್ವಿಸು, ವಾರಂಟಿ ಎಲ್ಲದೂ ಅವೈಲೇಬಿಲಿಟಿ ಇರುತ್ತೆ.
Okay.
Next ಬಂದ್ಬಿಟ್ಟು ನಿಮಗೆ ರೀಪರ್ ತೋರಿಸ್ತಾ ಇದೀನಿ ಸರ್.
Reaper.
ಜೋಳದಲ್ಲಿ ಹೊಡಿಯೋಕ್ಕೆ ರೀಪರ್ ತೋರಿಸ್ತಾ ಇದ್ದೀನಿ. ಇದು ಹೆವಿ ಮಾಡಲ್ ರೀಪರು.
ಹೌದು.
ನಿಮಗೆ ಅಪ್ ಟು ಇಪ್ಪತ್ತೈದರಿಂದ ಮೂವತ್ತು ಎಕರೆ ತನಕ ನೀವು ಜೋಳ ಆಗಲಿ, ಭತ್ತ ಆಗಲಿ, ರಾಗಿ ಆಗಲಿ ಎಲ್ಲದನ್ನು ಕಟಾವು ಮಾಡ್ಕೋಬೋದು.
ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ರಿಮೋಟ್ ಕಂಟ್ರೋಲ್ ಸ್ಟಬಲ್ ಮೂವರ್ ಕೂಡ ಇದೆ.
ಹಾಂ.
ಮ್ಯಾನ್ ಮ್ಯಾನ್ ಆಪ್ರೇಟಿಂಗ್ ಇಲ್ಲ, ಬರೀ ರಿಮೋಟಲ್ಲೇ ನೀವು ಪ್ರತಿಯೊಂದನ್ನು ಇದರಲ್ಲಿ ಕೆಲಸ ಮಾಡ್ಕೊಬೋದು.
Okay.
ಒಂದು ನೆರಳಲ್ಲಿ ಕುತ್ಕೊಂಡು ನೀವು ಅಪ್ ಟು ಮುನ್ನೂರು ಅಡಿ ತನಕ ಇದರಲ್ಲಿ ಕೆಲಸ ಮಾಡ್ಕೋಬೋದು.
Okay. Sir, stubble mower ಏನು ಮಾಡುತ್ತೆ ಸರ್?
ಇದರಲ್ಲಿ ಸರ್, ಸ್ಟಬಲ್ ಮೂವರ್ ಅಂತಂದ್ರೆ ಝೀರೋ ಕಲ್ಟಿವೇಶನ್ ಇವಾಗ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೆ, ಝೀರೋ ಕಲ್ಟಿವೇಶನ್ಗೆ ಸ್ಟಬಲ್ ಮೂವರ್ನ ಕೊಡ್ತೀವಿ ಸರ್.
ಓಕೆ. ಓಕೆ.
ಅದು ರಿಮೋಟಲ್ಲಿ ಕೊಡ್ತಾ ಇದೀವಿ.
Okay.
Remote ಬೇಡ ಅಂದ್ರೆ ನಮ್ಮಲ್ಲಿ ಸ್ಟಬಲ್ ಮೂವರ್ ಮ್ಯಾನುವಲ್ ಕೂಡ ಇದೆ ಸರ್.
ಓಕೆ.
ಮ್ಯಾನುವಲ್ ಕೂಡ ಸ್ಟಬಲ್ ಮೂವರ್ ಇದೆ. ಈಗ ಬ್ರಷ್ ಕಟ್ರದ್ದು ಹೇಳಿದೆ, ಬ್ರಷ್ ಕಟ್ರಲ್ಲಿ ನಮಗೆ ನಿಮಗೆ ಟ್ರಾಲಿ ಬ್ರಷ್ ಕಟ್ರ್ ಕೂಡ ಇದೆ.
ಓಕೆ.
ಟ್ರಾಲಿ ಹೆಗ್ಲಿ ಹಾಕೊಳ್ಳಂಗಿಲ್ಲ, ಟ್ರಾಲಿ ಬ್ರಷ್ ಕಟ್ರ್ ಕೂಡ ಸಿಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಬೇಬಿ ವೀಡರ್ ಅಂತ ಹೇಳ್ತೀವಿ ಸರ್ ನಾವು. ಇದು ಗುಣಿ ಮಾಡೋಕ್ಕೆ, ಸಾಲ ಒಳಗಡೆ ಹೊಡಿಯೋಕ್ಕೆ ಇದು baby weeder sir.
ಹ್ಞೂ. Okay.
Baby weeder ಕೂಡ ಇದೆ. ಮತ್ತೆ seven H P power weeder almost all ಒಂದು ಇಪ್ಪತ್ತು ಮಾಡಲ್ ನಮ್ಮಲ್ಲಿ ಸಿಗುತ್ತೆ sir.
ಹ್ಞೂ ಹ್ಞೂ ಹ್ಞೂ.
Seven H P starting price ಬಂದು ಇಪ್ಪತ್ತಾರು ಸಾವಿರದಿಂದ seven H P power tiller ನಮ್ಮಲ್ಲಿ ಅವೈಲಬಿಲಿಟಿ ಇರುತ್ತೆ.
ಓಕೆ.
ವಿತ್ ಅಟ್ಯಾಚ್ಮೆಂಟ್ಸ್ ನೋಡ್ಬೋದು ಸರ್ ನೀವು. ಕುಂಟೆ ಕಲ್ಟಿವೇಟ್ರು, ತ್ರೀ ಲೆಗ್ ಕಲ್ಟಿವೇಟ್ರು, ಕುಂಟೆ ಕಲ್ಟಿವೇಟ್ರ್ ಎರಡು ಟೂ ಇನ್ ಒನ್ ಒಂದರಲ್ಲೇ ಕೊಡ್ತೀವಿ.
ಹ್ಞೂ ಹೌದು.
ಕಲ್ಟಿವೇಟರ್ ಸಿಗುತ್ತೆ, ಮತ್ತೆ ಬರೀ ಕುಂಟೆ ಸಿಗುತ್ತೆ, ಮತ್ತೆ ಬ್ರಷ್ ಕಟರ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ ಇದನ್ನ.
ಹ್ಞೂ ಹ್ಞೂ ಓಕೆ.
ಗುಣಿ ಮಾಡ್ಲಿಕ್ಕೆ ಬ್ರಷ್ ಕಟ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ.
ಹಾಂ
ಇದು ಕೂಡ ಸಿಗುತ್ತೆ, ವಿತ್ ಫಿಟ್ಟಿಂಗ್ ಸಿಗುತ್ತೆ.
ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಗೇಜ್ ವೀಲ್ಸು, ಎಡೆ ಕುಂಟೆ, ರಾಗಿ ಕುಂಟೆ, ಪ್ರತಿಯೊಂದು ಸ್ಪೇರ್ಸು ಅಟ್ಯಾಚ್ಮೆಂಟ್ಸು ಅವೈಲಬಿಲಿಟಿ ಇರುತ್ತೆ.
ಹ್ಞೂ
ನೀವು ಮಿಲ್ಕಿಂಗ್ ಮಿಷಿನ್ ನೋಡ್ಬೋದು. ಮಿಲ್ಕಿಂಗ್ ಮಿಷಿನು ಪ್ರತಿ ಮಾಡಲ್ಸು ಮಿಲ್ಕಿಂಗ್ ಮಿಷಿನ್ ಸಿಗುತ್ತೆ.
ಓಕೆ ಸರ್, ನಿಮ್ಮ ಕೈಯಲ್ಲಿ ಗನ್ ಹಿಡ್ಕೊಂಡಿದ್ದೀರಲ್ಲ, ಏನಕ್ಕೆ ಸರ್?
ಸರ್, ಇದು ಮಂಕಿ ಗನ್ ಅಂತ.
ಓಕೆ.
ಇದು ಮಂಕಿ ಗನ್ ಅಂತ ಐತಿ. ನಿಮ್ಮ ಚಾನಲ್ ಇಂದ ಸ್ಟಾರ್ಟಿಂಗ್ ಮೂರ್ ಕಸ್ಟಮರ್ ಯಾರು ಬರ್ತಾರೋ ಅವ್ರಿಗೆ ಮಂಕಿ ಗನ್ ಕೂಡ ಫ್ರೀ ಕೊಡ್ತೀನಿ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಡಿಚ್ಚರ್ ತೋರಿಸ್ತೀನಿ ಸರ್.
ಓಕೆ.
ಇವಾಗ ಸಾಲೊಳಗಡೆ ಹೊಡಿಲಿಕ್ಕೆ ಇದು ಯೂಸ್ ಆಗುತ್ತೆ.
ಹಾಂ ಹ್ಞೂ
ಇದರಲ್ಲಿ eighteen inches, twenty two inches ಎರಡು ಎರಡು ಮಾಡಲ್ ಕೂಡ ಇದೆ ನಿಮಗೆ ಡಿಚ್ಚರು.
ಓಕೆ.
ತುಂಬಾ ಬೇಡಿಕೆ ಇದೆ ಸರ್ ಇದು ಡಿಚ್ಚರು.
ಸರ್, ಏನು ಸರ್ ಅದು?
ಇದು ಸಾಲೊಳಗಡೆ ಜೋಳ, ಭತ್ತ ಅಲ್ಲಿಗೆ ಒಳಗಡೆ ಕಳೆ ತೆಗಿಲಿಕ್ಕೆ ಈ ಡಿಚ್ಚರ್ ಯೂಸ್ ಆಗುತ್ತೆ.
ಓಕೆ.
ಇದಕ್ಕೆ ರೋಟಾವೇಟರ್ ಕೂಡ ಹಾಕೋಬಹುದು. ಅದು ನಾವು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಕಸ್ಟಮರಿಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಲ್ ಮಾಡಿದ್ರೆ ಯಾವ ಪ್ರಾಡಕ್ಟ್ ಅಂತ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾಂ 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 ಓಕೆ Okay.
Next power weeder. Power weeder ಅಲ್ಲಿ ಸುಮಾರು ವೇರಿಯಂಟ್ ಇದೆ ಸರ್.
ಹ್ಞೂ
ಸಸ್ಪೆನ್ಷನ್ ಇದೆ, ಸೆನ್ಸಾರ್ ಇಂಜಿನ್ ಇದೆ, ಸೆವೆನ್ ಎಚ್ ಪಿ ಇದೆ, seven H P multi speed gear box ಇದೆ, ನೈನ್ ಎಚ್ ಪಿ ಸಿಗುತ್ತೆ, ನೈನ್ ಎಚ್ ಪಿ ಪೆಟ್ರೋಲ್ ಸಿಗುತ್ತೆ, nine H P diesel ಸಿಗುತ್ತೆ, nine H P back rotary ಕೂಡ ಸಿಗುತ್ತೆ.
ಹೌದು. okay.
ನೆಕ್ಸ್ಟ್ ಬಂದ್ಬಿಟ್ಟು chaff cutter sir.
Okay.
Chaff cutter ಅಲ್ಲಿ ನಿಮಗೆ ಐದು ಮಾಡಲ್ ಸಿಗುತ್ತೆ ಸರ್.
ಹ್ಞೂ
ಎರಡು ಟನ್ನು, ಒನ್ ಟನ್ನು, ಒಂದೂವರೆ ಟನ್ನು, ಮೂರು ಎಚ್ ಪಿ, ಎರಡು ಎಚ್ ಪಿ, ಪೆಟ್ರೋಲ್ ಇಂಜಿನ್ ಕೂಡ ಚಾಫ್ ಕಟರ್ ಸಿಗುತ್ತೆ.
ಹ್ಞೂ
ಇದು ಗೋಕುಲ್ ಮಾಡಲ್ ಇದೆ, ಇನ್ನೊಂದು ಮಾಡಲ್ ಕೂಡ ಇದೆ, ಆರಿಸನ್ ಮಾಡಲ್ ಕೂಡ ಇದೆ.
ಓಕೆ. ಹ್ಞೂ ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ವಾಟರ್ ಪಂಪ್ ತೋರಿಸ್ತಾ ಇದೀನಿ ನಿಮಗೆ.
ಹ್ಞೂ
ಇದು ಹಳ್ಳದಿಂದ ನೀರು ಹೊಡಿಲಿಕ್ಕೆ ಯೂಸ್ ಮಾಡ್ತಾರೆ. ಇದು ಆರ್ನೂರು ಅಡಿ ಸ್ಟಾರ್ಟಿಂಗು.
ಹ್ಞೂ ಹ್ಞೂ ಓಕೆ.
ನಮ್ಮ ಹತ್ರ ಸಾವಿರದ ಆರ್ನೂರು ಅಡಿ ತನಕ ಕೆಪಾಸಿಟಿ ಇರೋದು ವಾಟರ್ ಪಂಪ್ ಕೂಡ ಅವೈಲಬಿಲಿಟಿ ಇರುತ್ತೆ.
ಓಕೆ.
ಸಾವಿರದ ಆರ್ನೂರು ಅಡಿ ವಾಟರ್ ಪಂಪ್ ಇಲ್ಲಿದೆ ಸರ್.
ಹಾಂ ಹಾಂ ಹಾಂ
ಇಪ್ಪತ್ತೈದು ಅಡಿಯಿಂದ ಎತ್ತುತ್ತೆ, ಸಾವಿರದ ಆರ್ನೂರು ಅಡಿವರೆಗೂ ತಳ್ಳುತ್ತೆ.
ಹ್ಞೂ ಓಕೆ.
ನೆಕ್ಸ್ಟ್ ನೀವು ಇಲ್ಲಿ ಮಿನಿ ಟ್ರ್ಯಾಕ್ಟರ್ ಕೂಡ ನೋಡ್ಬೋದು. Fourteen H P diesel engine ಆಗಿರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಫೋರ್ ವೀಲ್ ಡ್ರೈವ್ ಆಗಿರುತ್ತೆ. ಫಾರ್ಟಿ ಬ್ಲೇಡರ್ಸ್ ರೋಟೋವೇಟ್ರು ಮತ್ತೆ ನಿಮಗೆ ಗೇಜ್ ವೀಲ್ ಕೂಡ ಅವೈಲಬಿಲಿಟಿ ಇರುತ್ತೆ. ಇದು ಅಪ್ ಟು ನೂರೈವತ್ತರಿಂದ ಇನ್ನೂರು ಅಡಿ ತನಕ ಸ್ಪ್ರೇ ಮಾಡ್ಲಿಕ್ಕೆ ಯೂಸ್ ಆಗೋದು ಪೋರ್ಟೇಬಲ್ ಸ್ಪ್ರೇಯರು. ಇದರಲ್ಲಿ ಫೋರ್ ಸ್ಟ್ರೋಕು, ಟೂ ಸ್ಟ್ರೋಕ್ ಎರಡು ಅವೈಲಬಿಲಿಟಿ ಇರುತ್ತೆ. ಇದು ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ. Up to twenty five to thirty thousand ತನಕ ಸಿಗುತ್ತೆ. ನೀವು ಅಲ್ಲಿ ನೋಡ್ಬೋದು, ಅದು ಟ್ವೆಂಟಿ ಟೂ ಪಂಪ್ ಅಂತ, H T P twenty two ಅಂತ. ಅದಕ್ಕೆ with fifty metre hose pipe bundle ಕೂಡ ನೋಡ್ಬೋದು.
okay.
ಹೋಸ್ ಪೈಪ್ ಬಂಡ್ಲು ಫ್ರೀ ಕೊಡ್ತೀವಿ.
Okay.
Fifty metre, hundred metre. Next Kisan craft ಅಲ್ಲಿ ನೋಡ್ಬೋದು ತರ್ಟಿ ಪಂಪು.
ಹ್ಞೂ
ಇದಕ್ಕೆ hundred metre hose pipe free ಕೊಡ್ತೀವಿ sir.
ಹ್ಞೂ ಹ್ಞೂ ಹ್ಞೂ
Hundred metre hose pipe free ಕೊಡ್ತೀವಿ. ಒಂದು ವರ್ಷ ಇಂಜಿನ್ ವಾರಂಟಿ, ಹತ್ತು ವರ್ಷ service warranty sir.
Okay.
Power weeder ಮತ್ತೆ ಎಚ್ ಟಿ ಪಿ ಸ್ಪ್ರೇಯರ್ಗಳಿಗೆ ಹತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ, ಒಂದು ವರ್ಷ ಇಂಜಿನ್ ವಾರಂಟಿ ಇರುತ್ತೆ. ತೆಂಗಿನ ಸಸಿ, ಅಡಿಕೆ ಸಸಿ, ಬಾಳೆ ಸಸಿ, ಟೊಮೊಟೊ ಗೂಟ, ಅದಕ್ಕೆ ಪ್ರತಿಯೊಂದು ಫಿಫ್ಟಿ ಟೂ ಸಿ ಸಿ ಇದೆ, ಸಿಕ್ಸ್ಟಿ ತ್ರೀ, ಸಿಕ್ಸ್ಟಿ ಏಯ್ಟ್ ಇದೆ, ಸಿಕ್ಸ್ಟಿ ತ್ರೀ ಇದೆ, ಸೆವೆಂಟಿ ಟೂ ಇದೆ.
ಓಕೆ.
ಪ್ರತಿಯೊಂದು ಅರ್ಥಾಗರ್ ಅವೈಲಬಿಲಿಟಿ ಇರುತ್ತೆ. With double layer one bit free ಕೊಡ್ತೀವಿ. ಒನ್ ಬಿಟ್ ಅಂತಂದ್ರೆ ಮೂರ್ ಇಂಚಿಂದ ಹನ್ನೆರಡು ಇಂಚ್ ತನಕ ಕಸ್ಟಮರ್ ಯಾವ ಬಿಟ್ ಕೇಳ್ತಾರೋ ಆ ಬಿಟ್ಟನ್ನ ಫ್ರೀ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಪ್ರೆಷರ್ ವಾಷರ್ ನೋಡ್ಬೋದು.
ಹ್ಞೂ
ನಮ್ಮಲ್ಲಿ ಏಳರಿಂದ ಎಂಟು ಮಾಡಲ್ ಪ್ರೆಷರ್ ವಾಷರ್ ಇದೆ.
ಓಕೆ.
ಸ್ಟಾರ್ಟಿಂಗ್ ಪ್ರೈಸ್ ಬಂತು ಪ್ರೆಷರ್ ವಾಷರ್ದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ತನಕ ನಿಮಗೆ ಪ್ರೆಷರ್ ವಾಷರ್ ಅವೈಲಬಿಲಿಟಿ ಇರುತ್ತೆ ಸರ್.
ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಪಂಪ್ ನೋಡ್ಬೋದು, S T P pump.
ಹ್ಞೂ
S T P pump ಇದು ಏನಕ್ಕೆ ಕೊಡ್ತೀವಿ ಸಪ್ರೇಟಾಗಿ ಅಂತಂದ್ರೆ, ಇವಾಗ ಮಿಲ್ಕಿಂಗ್ ಮಿಷಿನ್ ಬಗ್ಗೆ ಹೇಳಿದೆ ನಾನು, ಮಿಲ್ಕಿಂಗ್ ಮಿಷಿನ್ ತೋರಿಸಿದೆ.
ಹೌದು.
ಮಿಲ್ಕಿಂಗ್ ಮಿಷಿನಿಗೂ ಅಕಸ್ಮಾತ್ ನ್ಯಾನೋ ಮಿಲ್ಕಿಂಗ್ ಮಿಷಿನ್ ತೊಗೊಂಡಿರ್ತಾರೆ, ಅದಕ್ಕೆ ವಾಟರ್ ವಾಶ್ ಮಾಡ್ಕೊಡಿದ್ರೆ ಮಾಡ್ಕೊಡ್ತೀವಿ.
ಹ್ಞೂ ಹೌದು.
powerweeder ತೊಗೊಂಡಿರ್ತಾರೆ, ಪವರ್ ವೀಡರಿಗೂ ನಾವು ಪಂಪ್ ಬೇಕಾದ್ರೆ ಅಟ್ಯಾಚ್ಮೆಂಟ್ ಮಾಡ್ಕೊಡ್ತೀವಿ. Pump, pump stand, pulley with fitting ಎಲ್ಲದನ್ನು ಅವ್ರಿಗೆ ಹೇಳ್ಕೊಟ್ಬಿಟ್ಟು ಕೊಡ್ತೀವಿ ಸರ್. ಸರ್ ಗಾರ್ಡನ್ ಟೂಲ್ಸ್ ನೋಡ್ಬೋದು, ಪ್ರತಿಯೊಂದು ಎಲ್ಲ ಥರದ್ದು ಮರ ಕೊಯ್ಯೋದ್ರಿಂದ ಹಿಡಿದು ಸಿಕ್ಕೇಸರಿಂದ ಹಿಡಿದು ಪರ್ನರು ಇದು ನೋಡ್ಬೋದು ಸರ್ ನೀವು.
ಹ್ಞೂ ಹ್ಞೂ ಓಕೆ.
ಪರ್ನರು ಇದು ಎಕ್ಸ್ಟೆಂಡಬಲ್ ಪರ್ನರ್ ಅಂತೀವಿ ನಾವು, ಇದು ಎಕ್ಸ್ಟೆಂಡ್ ಆಗುತ್ತೆ.
ಹ್ಞೂ ಓಕೆ.
ಇದು ಮರದ ರೆಂಬೆ ಎಲ್ಲ ಪ್ರತಿಯೊಂದನ್ನು ನೀವು ಪರ್ನರು ಮತ್ತೆ ಸಿಕ್ಕೇಸರು, ಕತ್ರಿ ಮತ್ತೆ ಗಾರ್ಡನ್ ಟೂಲ್ಸು, ಚೈನ್ಸ ಚೈನ್ಸು ಮತ್ತೆ what brush ಕಟ್ರಿಗೆ ಹಾಕೊಳ್ಳೋದು ವಾಟರ್ ಪಂಪ್ ಕೂಡ ನಮ್ಮಲ್ಲಿ ಸಿಗುತ್ತೆ.
ಹಾಂ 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 ಓಕೆ.
ಬ್ರಷ್ ಕಟ್ರಿಗೆ ಹಾಕೊಳ್ಳೋದು, ಮರ ಕೊಯ್ಯೋದು ಕೂಡ ನಮ್ಮಲ್ಲಿ ಸಿಗುತ್ತೆ ಸರ್. ಆಲ್ ಸ್ಪೇರ್ಸು ಮತ್ತೆ ಸರ್ವಿಸು ಪ್ರತಿಯೊಂದು ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ ಸರ್. ಸ್ಪ್ರೇಯರ್ can ಬಗ್ಗೆ ಹೇಳಿಲ್ಲ ನಿಮಗೆ, ಸ್ಪ್ರೇಯರ್ can ತೋರಿಸ್ತೀನಿ ಇವಾಗ. ಸ್ಪ್ರೇಯರ್ can ಬಂದ್ಬಿಟ್ಟು ಡಬಲ್ ಮೋಟ್ರು ನಿಮಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಞೂ
ಫುಲ್ ಹೆವಿ ಬೇಕು ಅಂದ್ರೆ ಡಿಜಿಟಲ್ ಇದೆ ಸರ್, ಇಪ್ಪತ್ತು ಲೀಟ್ರದು. ಚಾರ್ಜ್ ಎಷ್ಟಿದೆ ಅಂತ ಅದು ನಮಗೆ ಫೋನಲ್ಲಿ ಯಾವ ಥರ ಚಾರ್ಜ್ ಪಾಯಿಂಟ್ ತೋರಿಸುತ್ತೋ ಆ ಥರ ಇದ್ರಲ್ಲಿ ತೋರಿಸುತ್ತೆ.
ಓಕೆ. ಡಿಜಿಟಲ್ಲಾ sir?
Digital sir, full digital. ಇವಾಗ ಮೊಬೈಲಲ್ಲಿ ಚಾರ್ಜ್ ಎಷ್ಟಿದೆ ಅಂತ ತೋರಿಸುತ್ತೋ ಆ ಥರ charge point two point two twelve by fourteen battery ಇರುತ್ತೆ.
okay. Okay.
Heavy motor twenty litre.
ಹಾಂ.
ಒಂದ್ಸಲ ಚಾರ್ಜ್ ಮಾಡಿದ್ರೆ ಅಪ್ ಟು ಇಪ್ಪತ್ತೈದು ಕ್ಯಾನ್ ತನಕ ಹೊಡಿಬೋದು. ಅಲ್ಲಿ ತನಕ ನಿಮಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ನಾಲ್ಕೂವರೆ ಸಾವಿರ ರೂಪಾಯಿ ತನಕ ಸ್ಪ್ರೇಯರ್ ಕ್ಯಾನ್ಗಳು ಅವೈಲಬಿಲಿಟಿ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಇದು three point five K V generator. ಆಗಲೇ ಹೇಳ್ದಂಗೆ ನಿಮಗೆ ಇದು ಸೆಲ್ಫ್ ಸ್ಟಾರ್ಟ್ ಆಗಿರುತ್ತೆ.
ಹಾಂ.
ಇದು ಬಂದ್ಬಿಟ್ಟು ಸರ್ ನೀವು ನೋಡ್ಬೋದು, ನೀವು ಜಸ್ಟು ನಿಮಗೆ ಒಂದು ಟಚ್ಚಲ್ಲಿ ಸ್ಟಾರ್ಟ್ ಆಯ್ತು, ನಿಮಗೆ ಒಂದು ಟಚ್ಚಲ್ಲಿ ಸ್ಟಾರ್ಟ್ ಮಾಡ್ಕೋಬೋದು ಮಿಷಿನ್ನ.
ಓಕೆ.
ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ದೇವಸ್ಥಾನಗಳಲ್ಲಿ ಯೂಸ್ ಆಗುತ್ತೆ ಕಟಿಂಗ್ ಮಿಷಿನ್ನು, ಡ್ರಿಲ್ಲಿಂಗ್ ಮಿಷಿನ್ನು, ಮತ್ತೆ ದೇವಸ್ಥಾನಗಳಲ್ಲಿ ಲೈಟಿಂಗ್ಸು, ಮತ್ತೆ ಮನೆಯಲ್ಲೂ ಕೂಡ ಅಪ್ ಟು ಒಂದು ಫ್ರಿಜ್ ತನಕನೂ ಯೂಸ್ ಮಾಡ್ಕೋಬೋದು ಇದು.
ಓಕೆ. ಹ್ಞೂ ಓಕೆ.
ಇದು ಅಷ್ಟೇ ಒನ್ ಇಯರ್ ವಾರಂಟಿ ಇರುತ್ತೆ. ಇದು ಬ್ರಾಂಡೆಡ್ ಕೊಡ್ತಾ ಇದೀವಿ ನಾವು, ಇದ್ರಲ್ಲಿ ಲೋಕಲ್ ಕೊಡ್ತಾ ಇಲ್ಲ, ಸೂಪರ್ ಸ್ಟೀಲ್ ಬ್ರಾಂಡೆಡ್ ಇದನ್ನು ಕೊಡ್ತಾ ಇದೀವಿ ಸರ್ ಜನರೇಟರ್ನ.
ಹ್ಞೂ
ಇದರಲ್ಲಿ three point five K V, four K V, five K V ಮತ್ತೆ ಸೆವೆನ್ ಕೆ ವಿ ತನಕನೂ ಅವೈಲೇಬಲ್ ಇರುತ್ತೆ ಸರ್ ನಮ್ಮ ಇದ್ರಲ್ಲಿ ಜನರೇಟರ್. ಯಾವುದೇ ಬ್ರಷ್ ಕಟರ್ ತಗೊಂಡ್ರು ಹೊರಗಡೆ ಆಯಿಲ್ ತಗೋಬೇಡಿ ಅಂತ ಹೇಳ್ಬಿಟ್ಟು ನಾವೇ ಕಸ್ಟಮರಿಗೆ ಹತ್ತು ಪ್ಯಾಕೆಟ್ ಆಯಿಲ್ನ ನಾವೇ ಫ್ರೀ ಕೊಡ್ತೀವಿ. ಫೋರ್ಟಿ ಎಮ್ ಎಲ್ ಒಂದು ಲೀಟರ್ಗೆ ಒಂದು ಪ್ಯಾಕೆಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಹತ್ತು ಪ್ಯಾಕೆಟ್ ಆಯಿಲ್ ಕೂಡ ನಾವು ಕಸ್ಟಮರ್ಗೆ ಫ್ರೀ ಕೊಡ್ತೀವಿ. ಯಾವ ಬ್ರಷ್ ಕಟ್ರು, ಯಾವ ಮಾಡಲು, ಯಾವ ರೇಟಿಗೆ ತೊಗೊಂಡ್ರು ನಾವು ಫ್ರೀ ಕೊಡ್ತೀವಿ ಸರ್. ಸರ್ ಆಗಲೇ ಹೇಳ್ದಾಗೆ ನಾನು ಎಸ್ ಟಿ ಪಿ ಸ್ಪ್ರೇಯರ್ ಬಗ್ಗೆ ಹೇಳಿದೆ. ಎಸ್ ಟಿ ಪಿ ಸ್ಪ್ರೇಯರಲ್ಲಿ ಟ್ವೆಂಟಿ ಟೂ ಮತ್ತು ತರ್ಟಿ ಎರಡು ಅವೈಲಬಿಲಿಟಿ ಇರುತ್ತೆ. ಟ್ವೆಂಟಿ ಟೂ ಬಂದ್ಬಿಟ್ಟು fifty metre hose pipe free ಕೊಡ್ತೀವಿ with five layer one year warranty. ಇದು ಬಂದ್ಬಿಟ್ಟು ಮುನ್ನೂರಿಂದ ಮುನ್ನೂರೈವತ್ತು ಅಡಿವರೆಗೂ ಕೆಪಾಸಿಟಿ ಇರುತ್ತೆ, ಡಬಲ್ ಬ್ರಾಸ್ ಇರುತ್ತೆ. ಎಸ್ ಟಿ ಪಿ ತರ್ಟಿಲಿ ಆರ್ನೂರು ಅಡಿ ತನಕನೂ ನೀವು ಸ್ಪ್ರೇ ಮಾಡ್ಕೋಬೋದು. ಈ ಕಡೆ ಮುನ್ನೂರು ಅಡಿ, ಈ ಕಡೆ ಮುನ್ನೂರು ಅಡಿ. ಇದು ಡಬಲ್ ಬ್ರಾಸ್ ಇರುತ್ತೆ. ಎರಡು ನಾಸಲ್ಲು ಫ್ರೀ ಕೊಡ್ತೀವಿ, ಪ್ಲಸ್ ಒಂದು ಸೆಟ್ಟು ಎಸ್ ಟಿ ಪಿಗೆ ಬೆಲ್ಟು ಫ್ರೀ ಕೊಡ್ತೀವಿ, ಪ್ಲಸ್ ಒನ್ ಇಯರ್ ವಾರಂಟಿ ಇರುತ್ತೆ, plus five year service warranty ಇರುತ್ತೆ, with hundred metre five five layer hose pipe ಕೂಡ ಫ್ರೀ ಕೊಡ್ತೀವಿ ಸರ್.
ಇಷ್ಟು. ಮತ್ತೆ ನೆಕ್ಸ್ಟು ಫಸ್ಟ್ ಹೇಳ್ದಂಗೆ ನಾನು ಯಾವುದೇ ಹತ್ತು ಸಾವಿರ ರೂಪಾಯಿ ಮೇಲ್ಗಡೆ ಪ್ರಾಡಕ್ಟ್ ತೊಗೊಂಡ್ರೆ ನಮ್ಮಲ್ಲಿ ಬ್ಯಾಟ್ರಿ ಸ್ಪ್ರೇಯರ್ ಕೂಡ ಫ್ರೀ ಇರುತ್ತೆ. ನಿಮ್ಮ ಚಾನಲ್ ನೋಡ್ಕೊಂಡ್ ಬಂದಿರೋ ಮೂರು ಕಸ್ಟಮರಿಗೆ ಮಂಕಿ ಗನ್ ಕೂಡ ಫ್ರೀ ಇರುತ್ತೆ. ಮತ್ತೆ ಯಾವುದೇ ಬ್ರಷ್ ಕಟ್ರು ತಗೊಂಡ್ರು ನಾವು ಹತ್ತು ಪ್ಯಾಕೆಟು ಟೂ ಟಿ ಆಯಿಲ್ ಕೂಡ ನಾವು ಫ್ರೀ ಕೊಡ್ತೀವಿ ಸರ್. ಮತ್ತೆ ಯಾವುದೇ ಪವರ್ ವೀಡರು, ಯಾವುದೇ ಮಿಷಿನರಿ ಇಂಜಿನ್ಗಳಾಗಲಿ ನಾವೆಲ್ಲ ಆಯಿಲಿಂದ ಹಿಡಿದು ಪ್ರತಿಯೊಂದೂ ಇಲ್ಲೇ ಫ್ರೀಯಾಗಿ ಹಾಕೊಟ್ಬಿಟ್ಟು ಚೆಕ್ ಮಾಡಿ ಕೊಡ್ತೀವಿ sir. All over Karnataka V R L transportation free sir. ಎರಡು ವರ್ಷದಿಂದ ಕೊಡ್ತಾ ಇದ್ವಿ, ಇನ್ಮೇಲೂ ಕೊಡ್ತೀವಿ ಸರ್.
ಓಕೆ, ಸೊ ಸರ್ವಿಸ್ ಯಾವ ಥರ ಪ್ರೊವೈಡ್ ಮಾಡ್ತೀರಾ ಸರ್?
ಸರ್ ಸರ್ವಿಸ್ ಯಾವ ಥರ ಪ್ರೊವೈಡ್ ಮಾಡ್ತೀವಿ ಅಂತಂದ್ರೆ ಎಲ್ಲ ಕಡೆ ಅಕಸ್ಮಾತ್ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ, ಕಳ್ಸ್ಕೊಡ್ತೀವಿ. ಅವ್ರದ್ದೇನು ಲೈನ್ ಚಾರ್ಜಸ್ ಕೊಡಬೇಕಾಗುತ್ತೆ.
ಓಕೆ.
ಇಲ್ಲಿಗೆ ತೊಗೊಂಬಂದ್ರೆ ನಾವು ಸರ್ವಿಸ್ ಚಾರ್ಜರ್ ಹತ್ತು ವರ್ಷದ ತನಕ ಯಾವ ಪ್ರಾಡಕ್ಟ್ ತೊಗೊಂಡ್ರು ಹತ್ತು ವರ್ಷದ ಸರ್ವಿಸ್ ವಾರಂಟಿ ಚಾರ್ಜಸ್ ತೊಗೊಳಲ್ಲ.